ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome to Namma Anveshane, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ 1 ವೀಕ್ ಚಾಲೆಂಜಲ್ಲಿ ಇವತ್ತು ಡೇ 4. ಸೊ ಡೇ 4 ಇವತ್ತು ಅರ್ನಿಂಗ್ಸ್ ಯಾವ ಥರ ಆಗುತ್ತೆ ನೋಡೋಣ ಬನ್ನಿ. ಸೊ ನಿನ್ನೆ ಒಂದು ದಿವಸ ಆ್ಯಕ್ಚುಲಿ ನಿನ್ನೆ ಅಥವಾ ಮೊನ್ನೆ, ಸೊ 3 ದಿವಸ ಸೊ ಡಿಫ್ರೆಂಟ್ ಡಿಫ್ರೆಂಟ್ ಅರ್ನಿಂಗ್ಸ್ ಆಗಿದೆ ಅಂತ ಹೇಳ್ಬೋದು. ಸೊ ಇವತ್ತಿಗೆ ಡೇ 4ಗೆ ಡೇ 3ವರೆಗೂ ಎಷ್ಟು ಅರ್ನಿಂಗ್ಸ್ ಆಗಿದೆ, ಇನ್ನು ಎಷ್ಟು ಮಾಡಬೇಕು ಅಂತಂದು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇವತ್ತು ಎಷ್ಟಾಗುತ್ತೆ ಏನು ಅಂತ. ಸೊ ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋನ ಕಂಟಿನ್ಯೂ ಮಾಡಿ.
ಮನೆ ಹತ್ರನೇ ಡ್ಯೂಟಿ ಏನು ಮಾಡಿದ್ದೆ, ಮನೆ ಹತ್ರ ಯಾವುದೂ ಡ್ಯೂಟಿ ಸಿಕ್ಕಿರಲಿಲ್ಲ. ಮಾರ್ಕೆಟ್ ಕಡೆಗೆ ಹೋದೆ. ಮಾರ್ಕೆಟ್ ಕಡೆಗೆ ಹೋದ್ಮೇಲೆ 400 ಚಿಲ್ಲರೆ ಒಂದು ಸರ್ಜಾಪುರಕ್ಕೆ ಒಂದು ಲಾಂಗ್ ಆರ್ಡರ್ ಸಿಕ್ತು. ಸೊ 39 ಕಿಲೋಮೀಟರ್ ಏನಾಯಿತು, ಆ ಆರ್ಡರ್ನ ರಿಸೀವ್ ಮಾಡ್ಕೊಂಡೆ. ಆ ಆರ್ಡರ್ನ ರಿಸೀವ್ ಮಾಡ್ಕೊಂಡಿದ್ದು ಪೋರ್ಟ್ರಲ್ಲಿ. ಪೋರ್ಟ್ರಲ್ಲಿ ಆದಮೇಲೆ ಮತ್ತೆ ರ್ಯಾಪಿಡೋದಲ್ಲಿ 2 ಐಡಿಯಲ್ಲೂ ಕೂಡ ಅದೇ ಸೈಡೇ ಇನ್ನೊಂದೆರಡು ಆರ್ಡರ್ನ ಪಿಕಪ್ ಮಾಡ್ಕೊಂಡೆ. ಡೆಲಿವರಿ ಆ್ಯಪಲ್ಲೂ ಕೂಡ ಒಂದು ಆರ್ಡರ್ನ ಪಿಕಪ್ ಮಾಡ್ಕೊಂಡೆ. ಸೊ ಟೋಟಲ್ ಆಗಿ 4 ಆರ್ಡರ್ನ ಪಿಕಪ್ ಮಾಡ್ಕೊಂಡು 39 ಕಿಲೋಮೀಟರ್ಗೆ ಹತ್ತತ್ರ 1000 ಜಿಲ್ಲೆ ಅಂದರೆ 1000 ಎಲ್ಲ ಕಮಿಷನ್ ಎಲ್ಲ ಹೋಗಿ 1000 ಚೇಂಜ್ ಏನೋ ಆಯಿತು. ಸೊ ಅದು ಹೆಂಗೆ ಏನು ಅಂತ ಈ ವಿಡಿಯೋ ನೋಡಿ ಕೊನೆವರೆಗೂ ನಿಮಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ವಾಯ್ಸ್ ಕೊಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು, ಏನಕ್ಕಂದರೆ ವಾಯ್ಸ್ ರೆಕಾರ್ಡ್ ಆಗಿರಲಿಲ್ಲ ಅದಕ್ಕೋಸ್ಕರ. ಸೊ ಈ 4 ಆರ್ಡರ್ನ ಪಿಕಪ್ ಮಾಡ್ಕೊಂಡು ಈಗ ಹೊರಟಿದ್ದೀನಿ ಸರ್ಜಾಪುರ ಕಡೆಗೆ.
ಇಲ್ಲಿ ಬಂದರೆ ನೀವು ಮೇಲೆ ಕಳಿಸಿದ್ರಿ, ಅಲ್ಲೋದ್ರೆ ಅವ್ರು ನಮಗೆ ಗೊತ್ತೇ ಇಲ್ಲ ಅಂತಾರೆ. ತಲೆ ಕೆಟ್ಟೋಯ್ತು ನನಗೆ. ಅವ್ನು ಬೇರೆ ಫೋನ್ ಎತ್ತುತ್ತಾ ಇಲ್ಲ ಕಸ್ಟಮರು. ಕಸ್ಟಮರ್ಗೆ ಐಟಮ್ ಏನಾದರೂ ಒಂದು ನಿಮಿಷ ಲೇಟ್ ಆಗಿಬಿಟ್ರೆ 20 ಸರಿ ಫೋನ್ ಮಾಡ್ತಾರೆ. ನಾವು ಫೋನ್ ಮಾಡಿದಾಗ ಎತ್ತಲ್ಲ, ಮತ್ತು ನನಗೆ ಬೈತಾ ಇದ್ದಾನೆ. ತಾಳ್ಮೆಯಿಂದ ಇರಬೇಕಂತೆ ನಾನು ಹೆಂಗೆ. ನಮ್ಮ ಕಸ್ಟಮರ್ಸ್ ಹೆಂಗೆ ಹೆಂಗೆ ಸಿಗ್ತಾರಂದರೆ ಯಪ್ಪ. ಸ್ನೇಹಿತರೆ, ಫೈನಲಾಗಿ 4 ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಇದು ಬಂದು 4th order. So ರ್ಯಾಪಿಡೋದಲ್ಲಿ 2, ಡೆಲಿವರಿ ಆ್ಯಪಲ್ಲಿ ಒಂದು, ಪೋರ್ಟ್ರಲ್ಲಿ ಒಂದು. ಸೊ 4 ಆರ್ಡ್ರು ಡ್ರಾಪ್ ಕಡೆಗೆ ಹೋಗಬೇಕು. ಫಸ್ಟ್ನೇ ಆರ್ಡ್ರು ಸೊ ಡ್ರಾಪ್ ಕಡೆಗೆ ಹೋಗ್ಬಿಟ್ಟು ಫಸ್ಟ್ನೇ ಆರ್ಡ್ರಿಂದ ಸೆಕೆಂಡ್ ಆರ್ಡ್ರಿಗೆ ಎಷ್ಟಿದೆ, ಅದಕ್ಕೆ ಎಷ್ಟು ಕೊಟ್ಟ ಎಷ್ಟು ಕೊಟ್ಟ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ವಿನೋದ್ ಅಲ್ವಾ? OTP ಹೇಳಿ ಅಣ್ಣ.
9701.
ನೆಟ್ವರ್ಕ್ ಸಿಗಲ್ಲ ಇಲ್ಲಿ.
ಹ್ಞೂ ಹಲೋ, ಹಾಂ ಸರ್, ಏನೋ ಬಂದಿದ್ದಾರೆ ಸರ್ ರೀಚ್ ಆಗಿದೆ. ಸ್ಕ್ಯಾನರ್ ಕಳಿಸ್ತೀನಿ ಸರ್, ನೋಡ್ಕೊಂಡು.
ತೊಗೊಳ್ಳಿ ಅಣ್ಣ.
ಕ್ಯಾಮ್ರಾ.
ಹ್ಞೂ ಅಣ್ಣ.
ಎಷ್ಟಾಯಿತು?
ಅಣ್ಣ 40,000 OTP. ಸರಿ ಅಣ್ಣ, thanks.
ಬಂತ ಅಮೌಂಟು?
ಬಂದಿಲ್ಲ, ಮಾಡ್ತಾರಲ್ಲ ಅವರು.
ಮಾಡ್ತಾರೆ. ಅವ್ನು ಬಂದಿಲ್ಲ ಅಂದರೆ ನನ್ನ ನಂಬರ್ ಇದೆಯಲ್ಲ, ಅವ್ರ ನಂಬರ್ ಇದೆಯಲ್ಲ, ಅವರೇ.
ಅವರೇ ತಾನೇ? ಇಲ್ಲ, ಇಲ್ಲಿ ನೆಟ್ವರ್ಕ್ ಬೇರೆ ಓಪನ್ ಆಗ್ತಿಲ್ಲ, ಅದಕ್ಕೋಸ್ಕರ ನಾನೊಂಚೂರು ಮುಂದೆ ಆದರೂ ಹೋಗ್ತೀನಿ.
ಸೊ ಸಿಕ್ಕಾಪಟ್ಟೆ ನೆಟ್ವರ್ಕ್ ಇಶ್ಯೂ ಆಗ್ತಾಯಿದೆ, ಯಾಕೋ ಅಂತ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಪಿಕಪ್ ಲೊಕೇಶನ್ ಹತ್ರ ಹೋದಾಗೂ ಇದೇ ರಾಮಾಯಣನೇ. ಸೊ ಕಸ್ಟಮರ್ ನಂಬರ್ ಇದೆ, ಕಸ್ಟಮರ್ ಪೇ ಮಾಡೇ ಮಾಡ್ತಾರೆ, ಪೇ ಮಾಡಿದ್ರೆ ಎಲ್ಲೂ ಹೋಗಲ್ಲ. ಸೊ ಬನ್ನಿ ನೋಡೋಣ, ಇವಾಗ ಎರಡನೇ ಆರ್ಡ್ರಿಗೆ ಹೋಗಬೇಕು. ಎರಡನೇ ಡ್ರಾಪ್ ಹತ್ರ ಹೋದರೆ ಗೊತ್ತಾಗುತ್ತೆ. ಈಗ ಪೋಟ್ರ್ ಅಂತ ಒಂದು ನಿಮಿಷ, ಒಂದು ನಿಮಿಷ.
ಸ್ವಲ್ಪ ಬಿಡಿ.
ಪೇಮೆಂಟು
ಕ್ಯಾಶ್ ಕೊಡ್ತಾ.
ಯಾರು? 277.
277. ಅವ 200 ರೂಪಾಯಿ ಹೇಳ್ತಾರೆ.
ಹಾಂ, ಇದು ನಾನೇನು ಜಾಸ್ತಿ ಮಾಡೋಕ್ಕಾಗಲ್ಲ ಅಣ್ಣ ಇದು.
ಸ್ವಲ್ಪ ಬಾಡಿ ಖಾನ खाओ ಬೇರೆ ಗಮ್ ಖಾ ಬೇಡ.
ಅಣ್ಣ ಸ್ವಲ್ಪ ಬೇಗ, ಗಾಡಿ ಬೇರೆ ಲಾಕ್ಬಿಟ್ಟಿದ್ದೀನಿ. ಸೊ ಗೈಸ್, ಎರಡನೇ ಡ್ರಾಪು ಆಯಿತು, ಈಗ ಮೂರನೇ ಡ್ರಾಪ್ ಕಡೆಗೆ ಹೋಗಬೇಕು. ಬೇಜಾರೇನಂದರೆ ಕ್ಯಾಶ್ ಕೊಡ್ತಾರೆ, ಈ ಕ್ಯಾಶ್ನ ನಾವು ಇಟ್ಕೊಳ್ಳೋದಕ್ಕಾಗಲ್ಲ, ಖರ್ಚಾಗ್ಬಿಡ್ತದೆ. ಸೊ ಇದು ಡೆಲಿವರಿ ಆ್ಯಪ್ ಅಂತ. ಸೊ ಈ ಹೊಸ ಆ್ಯಪ್, ಹೊಸ ಆ್ಯಪನ್ನೆಲ್ಲ ಹಳೆ ಆ್ಯಪೇ ಇದು. ಚೆನ್ನಾಗಿದೆ, ಯಾರಾದರೂ ಡೌನ್ಲೋಡ್ ಮಾಡ್ಕೊಳ್ಳಂಗಿದ್ರೆ ಡೌನ್ಲೋಡ್ ಮಾಡ್ಕೊಬೋದು. ಜಸ್ಟ್ ನಾನು ಯೂಸ್ಗೋಸ್ಕರ ಮಾಡ್ಕೊತೀನಿ. ಸೊ ಎರಡು ಆರ್ಡ್ರ್ ಡ್ರಾಪ್ ಆಯಿತು, ಒಂದು ರ್ಯಾಪಿಡೋ, ಒಂದು ಡೆಲಿವರಿ. ಸೊ ಇನ್ನೊಂದು ಆ್ಯಪ್ ಇದೆ, ಇನ್ನೊಂದು ರ್ಯಾಪಿಡೋದಲ್ಲಿದೆ, ಇನ್ನೊಂದು ರ್ಯಾಪಿಡೋದಲ್ಲಿ ಡ್ರಾಪ್ ಮಾಡಿಬಿಟ್ಟು ಅದಾದಮೇಲೆ ಪೋರ್ಟ್ರಲ್ಲಿ ಹೋಗಬೇಕು. ಸೊ ಟೋಟಲಿ ಈಗ ಎಷ್ಟಾಯಿತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಫಸ್ಟು, ಸೆಕೆಂಡು, ತರ್ಡು ಟೋಟಲ್ ಎಷ್ಟಾಯಿತು ಅಂತ. ಸೊ ಬನ್ನಿ ಈಗ ಮೂರನೇ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ನಾಲ್ಕನೇ ಡ್ರಾಪ್ ಹತ್ರ ಹೋಗ್ಬಿಟ್ಟು ಫೈನಲಾಗಿ ಎಷ್ಟೆಷ್ಟು ಅಂತ ಅಮೌಂಟ್ನ ತಿಳಿಸ್ಕೊಡ್ತೀನಿ. ಫ್ಲ್ಯಾಟ್ 37 37. ಹಾಂ, 90. ಇಲ್ಲ ಸರ್. ಹಾಂ ಸರ್, ಓಕೆ, ಬಂದಿದ್ದಾರೆ, ಕೊಡ್ತೀನಿ. Thank you. ಹಾಂ ಸರ್, OTP ಬಂದಿರ್ತದೆ ನೋಡಿ ಸರ್, ತಗೊಳ್ಳಿ.
ನಿಮ್ಗೆ OTP ಬಂದಿರ್ತದೆ.
ರ್ಯಾಪಿಡೋನಾ?
ಆ ರ್ಯಾಪಿಡೋದು
3128.
3128. ಒಂದು ಸೆಕೆಂಡ್ ಸರ್, ಪೇಮೆಂಟ್ ಹೇಳ್ತೀನಿ
312.
Sir. Payment 300. ಸ್ನೇಹಿತರೆ, ಈಗ 3 ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೆ. ಈಗ ನಾಲ್ಕನೇದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಆರ್ಡ್ರನ್ನೇ ಫಸ್ಟ್ ಪಿಕಪ್ ಮಾಡಿದ್ದು ನಾನು, ಬಟ್ ಆದರೆ ಈ ಆರ್ಡ್ರನ್ನ ಲೇಟಾಗಿ ಹೋಗ್ತಾ ಇದ್ದೀನಿ. ಕಸ್ಟಮರ್ಗೆ ಆಲ್ರೆಡಿ ಕಾಲ್ ಮಾಡಿ ಹೇಳಿದೆ, ಸರ್ ಚೂರು ಲೇಟ್ ಆಗುತ್ತೆ ಅಂತ. ಓಕೆ ಪರವಾಗಿಲ್ಲ ಬನ್ನಿ ಅಂದರು. ಈಗ ಪಿಕಪ್ ಮಾಡ್ಕೊಂಡಿದ್ದೀನಲ್ಲ, ಈಗ ಲಾಸ್ಟ್ನೇ ಆರ್ಡ್ರಿಗೆ ಹೋಗ್ತಿದ್ದೀನಿ. 3 ಆರ್ಡ್ರಿಗೆ ಡ್ರಾಪ್ ಮಾಡಿದ್ಮೇಲೆ ನಾಲ್ಕನೇ ಆರ್ಡ್ರಿಗೆ ಹೋಗ್ತಾ ಇದ್ದೀನಿ. ಸೊ ಒಂದೇ ಸರಿ 4 ಆರ್ಡ್ರನ್ನ ಪಿಕ್ ಮಾಡ್ಕೊ ಬಂದಿರೋದು ಇವತ್ತು. ಸೊ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ 4 ಆರ್ಡ್ರಿಗೆ. ಬನ್ನಿ ಫಸ್ಟು ಡ್ರಾಪ್ ಹತ್ರಕ್ಕೆ ಹೋಗೋಣ. ಮಳೆ ಬರೋ ಥರ ಇದೆ. ಸೊ ಮಳೆ ಬಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ಏನಕ್ಕಂತಂದರೆ ಈಗ ಮಳೆ ಬಂದುಬಿಟ್ರೆ ನಮ್ಮ ಇದರಲ್ಲಿ ಅಷ್ಟೊಂದು ಡ್ಯೂಟಿಗಳಿರಲ್ಲ. ಸೊ ಅದಕ್ಕೋಸ್ಕರ ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ 13 ಕಿಲೋಮೀಟ್ರ್ ಇದೆ ಗುರು ಇಲ್ಲಿಂದನೇ ಇದು. ಯಪ್ಪ, ಹಿಂಗೋದ್ರೆ ಎಷ್ಟಿದೆ? ಹಿಂಗೋದ್ರೆ 14, ಹಿಂಗೋದ್ರೆ 13. ಯಾವ ಕಡೆಯಿಂದ ಹೋಗೋಣ? ಏನಿದು ಹಿಂಗೆ ತೋರಿಸ್ತಾ ಇದೆ? ಸೊ ಹಿಂಗೋದ್ರೆ 13 ನೋಡಿ. ಫಸ್ಟು 3 ಆರ್ಡ್ರೂ ಅಷ್ಟೊಂದೇನು ಇದಿರಲಿಲ್ಲ, ದೂರ ಇರಲಿಲ್ಲ. ಬಟ್ ಆದರೆ ಈ ನಾಲ್ಕನೇ ಆರ್ಡ್ರು ಸಿಕ್ಕಾಪಟ್ಟೆ ದೂರ ಇದೆ. ಹಿಂಗೆ ಹೋಗ್ಬಿಡೋಣ ಬನ್ನಿ ನೋಡೋಣ. ಸೊ ನಾಲ್ಕನೇ ಆರ್ಡ್ರು ಸಿಕ್ಕಾಪಟ್ಟೆ ದೂರ ಇದೆ. ಅಂದರೆ ಆ್ಯಕ್ಚುಲಿ ನಾನು ಹಿಂಗೆ ಎತ್ಕೊಂಡಿದ್ದು ಹೆಂಗೆ ಅಂದರೆ ಸರ್ಜಾಪುರ ಫಸ್ಟ್ ಎತ್ಕೊಂಡಿದ್ದು, ಅದಾದಮೇಲೆ ಅದರ ಅಕ್ಕಪಕ್ಕ ಆಂದವೇ ತಗೊಂಡಿದ್ದು. ಸರ್ಜಾಪುರದ್ದು ಬಂದು ಅಂದರೆ ಸರ್ಜಾಪುರ ರೋಡು ಅದು ಮೇ ಬಿ ಅದೊಂಚೂರು ಮಿಸ್ಕಲ್ ನೋಡಿ. ಇವಾಗ 12 ಕಿಲೋಮೀಟ್ರ್ ಹೋಗಬೇಕು. ಮೂರನೇ ಫಸ್ಟ್ 2 1 2 3 4 ಕಿಲೋಮೀಟ್ರ್ 3 ಕಿಲೋಮೀಟ್ರಲ್ಲೇ ಇತ್ತು. ಬಟ್ ಆದರೆ ಈಗ ಏನು ನಾಲ್ಕನೇ ಆರ್ಡ್ರ್ ಇದೆ, ಇದು ಬಂದು 12 ಕಿಲೋಮೀಟ್ರ್ ಇದೆ. ಬಟ್ ಹೋಗೋಣ, ಏನೂ ಮಾಡೋಕ್ಕಾಗಲ್ಲ, ಬನ್ನಿ. ನಾನೇನು ಮಾಡಿದೆ ಅಂತಂದರೆ ಆಗಲೇ ಆ ಕಡೆ ಸರ್ಜಾಪುರಕ್ಕೆ 1 ಕಿಲೋಮೀಟ್ರ್ ಡಿಫ್ರೆನ್ಸ್ ಇತ್ತು. ಅಂದರೆ 2 ರೂಟ್ ತೋರಿಸ್ತಿತ್ತು ಡ್ರಾಪ್ಗೆ, ಆ ಕಡೆ ಒಂದು ಈ ಕಡೆ ಒಂದು. ಆ ಕಡೆ ಸಿಕ್ಕಾಪಟ್ಟೆ ಡ್ರಾಪ್ ಇತ್ತು, ಅಂದರೆ ಟ್ರಾಫಿಕ್ ಇತ್ತಲ್ಲ. ನಾನು ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಕಡೆ ಬಂದರೆ ಈ ಕಡೆ ನೋಡಿದ್ರೆ ನಮ್ಮನ್ನು ಬರೀ ಅಲ್ಲದಿನೇಗ್ಲೇ ಗುರು, ಸೊಂಟ ನೋವು ಬರ್ತಾಯಿದೆ, ಎತ್ತಿ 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 ಆಗ್ತಾಯಿದೆ. ಒಂಚೂರು ರೋಡ್ ಚೆನ್ನಾಗಿಲ್ಲ, ಬರೀ ಹಿಂಗೆ ಐತೆ. ನಾನು 1 ಕಿಲೋಮೀಟ್ರ್ ಡಿಫ್ರೆನ್ಸ್ ಇತ್ತು, ಈ ಕಡೆ 13 ಆ ಕಡೆ 14. ಬಟ್ ಆ ಕಡೆ ಸ್ವಲ್ಪ ಟ್ರಾಫಿಕ್ ಇತ್ತು, ಈ ಕಡೆ ಅಷ್ಟು ಟ್ರಾಫಿಕ್ ಇರಲಿಲ್ವಲ್ಲ, ಸರಿ ಬಿಡು ಹೋಗ್ಬಿಡ್ಬೋದು. ಮತ್ತು ಇನ್ನೊಂದು ಇದೊಂಚೂರು ಲಾಂಗ್ ಕಟ್ಟು, ಅಂದರೆ ಒಂಚೂರು ಒಳಗಡೆಯಿಂದ ಕರ್ಕೊ ಹೋಗ್ತಿದ್ದ. ಸೊ ಮೇ ಬಿ ಅಂತ ನಾನು ಯೋಚನೆ ಮಾಡಿಲ್ಲ, ಇದು ಅಲ್ಲಿ ಸೈಡು ಅಷ್ಟೊಂದು ರೋಡ್ ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡಿಲ್ಲ ನಾನು. ಬಂದ್ಬಿಟ್ಟೆ. ಬಂದ ಮೇಲೆ ಅಂತೂ ಸಿಕ್ಕಾಪಟ್ಟೆ ಸೊಂಟ ನೋವು ಅಂದರೆ ನೋವು, ಎತ್ತಿ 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 ಆಗ್ತಾಯಿದೆ. ಇವಾಗ ನೋಡಿ ಇದೊಂಚೂರು ರೋಡ್ ಚೆನ್ನಾಗಿದೆ ಇವಾಗಲೇ. ಸೊ ಇದು ಬಂದು ಇದ್ಯಾವುದೋ ಕೈಕಣ್ಣಲ್ಲಿ ಅಂತ ಅದ್ರ ಒಳಗಡೆಯಿಂದ ಬರೋದು. ಏನಪ್ಪ ಈ ಕಡೆ ಊರ ಹೆಸರುಗಳು ಓದೋಕ್ಕೂ ಒಂಥರ ಭಯ ಆಗುತ್ತೆ, ತಪ್ಪು ಗಿಪ್ಪು ಹಾಕ್ಬಿಟ್ಟು ಬೀಪ್ ಹಾಕ್ಬೇಕು ಆಮೇಲೆ ನಾವು. ಸೊ ಓಕೆ ಬನ್ನಿ, ಇನ್ನೆಷ್ಟು ದೂರ ಇದೆ ಅಂತಂದರೆ ಇನ್ನು ಮೇ ಬಿ ಇನ್ನೊಂದು 7-8 ಕಿಲೋಮೀಟ್ರ್ ಇರ್ತದೆ. ಸೊ ಇದು ಡ್ರಾಪ್ ಮಾಡಿಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ ಫೋರ್ ಟೋಟಲ್ ಅಮೌಂಟ್. ಏನಿದು, ಯಾರೂ ಕಾಣಿಸ್ತಾನೆ ಇಲ್ಲ ಇಲ್ಲಿ. Hello sir, Porter sir, drop ಹತ್ರ ಇದ್ದೀನಿ. ಹಾಂ, ಪವನ್ ಗ್ಲಾಸ್ ಹೌಸ್ ಹತ್ರ ಇದ್ದೀನಿ ನಾನು. ಅಮೌಂಟ್ ಹೇಳ್ತೀನಿ ಒಂದು ನಿಮಿಷ. ಸರಿ ಸರ್, ಇಲ್ಲಿ ಇಟ್ಟಿದ್ದೀನಿ ಟೇಬಲ್ ಮೇಲೆ, ಮಿಡಿಲಲ್ಲಿ ಒಂದು ಟೇಬಲ್ ದೊಡ್ಡದಿದೆಯಲ್ಲ ಅದ್ರ ಮೇಲೆ ಇಟ್ಟಿದ್ದೀನಿ ಸ್ನೇಹಿತರೆ. ಸೊ ಈಗ ಇದು ಆರ್ಡ್ರ್ ಸಿಕ್ಕೈತೆ. ಎಲ್ಲಿಂದ ಅಂದರೆ ಶಾಂತಿನಗರ್ಗೆ ಡ್ರಾಪ್ ಇದು. ಸೊ ಆರ್ಡ್ರನ್ನ ಪಿಕ್ ಮಾಡ್ಕೊಂಡಿದ್ದೀನಿ. ಪೋರ್ಟ್ರಲ್ಲಿ ಯಾವುದಾದ್ರೂ ಬರುತ್ತಾ, ಪೋರ್ಟ್ರಲ್ಲಿ ರ್ಯಾಪಿಡೋದಲ್ಲಿ ಆ ಕಡೆಗೆ ಅಂತ ನೋಡ್ತಾ ಇದ್ದೀನಿ, ಬಟ್ ಆದರೆ ಆ ಕಡೆಗೆ ಯಾವುದೂ ಬರ್ತಾ ಇಲ್ಲ. ನೋಡೋಣ ಬನ್ನಿ, ಜಿಗಣಿ ಬರ್ತಾ ಇದೆ. ಸೊ ಈಗ ಪೋರ್ಟ್ರಲ್ಲಿ ಈ ಕಡೆಯಿಂದ ಆ ಕಡೆಗೆ ಯಾವುದಾದ್ರೂ ಒಂದು ಬಂದರೆ ಚೆನ್ನಾಗಿರ್ತದೆ ಇದ್ರ ಜೊತೆಗೆ. ಸೊ 300 ರೂಪಾಯಿ ಅದು. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ. ಎಷ್ಟು ಧೂಳು ಅಂದರೆ ಈ ಕಡೆ, ಥೂ ಯಪ್ಪ, ಅದು ಹೆಂಗೆ ಜನ ಬದುಕ್ತಾರೋ ಗೊತ್ತಿಲ್ಲ. ಈಗ ಟೈಮ್ ಬಂದ್ಬಿಟ್ಟು 7:13 ಆಗೈತೆ, ಸರಿನಾ? ಇದು ಸೆಕೆಂಡ್ ಟ್ರಿಪ್ ಹೋಗ್ತಾ ಇರೋದು. ಆ್ಯಕ್ಚುಲಿ ಬೆಳಗ್ಗೆಯಿಂದ ಚೆನ್ನಾಗಿ ಆರ್ಡ್ರ್ ಕೊಟ್ಬಿಟ್ಟು ಈಗ ರಾತ್ರಿ ಎಷ್ಟು ಬೇಜಾರಾಗ್ತದೆ ಅಂತಂದರೆ, ಒಂದೇ ಒಂದು ಆರ್ಡ್ರ್ ಎತ್ಕೊಂಡಿದ್ದೀನಿ ಸಾತ್ನೂರು ಕಡೆಗೆ 250-300 ರೂಪಾಯಿ ಆರ್ಡ್ರು, ಓಕೆನಾ? Sathnur Bagalur Yelahanka side. But Yelahanka side ಒಂದು ಆರ್ಡ್ರು ಬರ್ತಾಯಿಲ್ಲ ಅಂದವೆ. ಬಂದರೂ ಕೂಡ ಒಲ್ಲೊಳಗಡೆ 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 ಈ ಕಡೆ ಬರ್ತದೆ. ವಿದ್ಯಾರಣ್ಯಪುರನೋ ಇಲ್ಲಾಂದರೆ ಈ ಕಡೆ ಕೊತ್ನೂರು ಸೈಡು ಹಿಂಗೆ ಒಲ್ಲೊಳಗಡೆ ಬರ್ತಾಯಿದೆ. ಸೊ ಸೀರಿಯಸ್ಲಿ ಇವತ್ತು ಬೆಳಗ್ಗೆಯಿಂದ ಚೆನ್ನಾಗಿ ಅರ್ನಿಂಗ್ಸ್ ಆಯಿತು ಬೆಳಗ್ಗೆಯಿಂದ, ಓಕೆನಾ? ಬಟ್ ಈಗ ನೋಡಿದ್ರೆ ಬೆಳಗ್ಗೆಯಿಂದ ಕಷ್ಟಪಟ್ಟು ಮಾಡಿದ್ದಕ್ಕೂ ಒಂಥರ ಸಾರ್ಥಕ ಇಳ್ದಿರೋ ಥರ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಒಂಥರ ಏನು ಗುರು ಹಿಂಗಾಗೋಯ್ತು ಅಂತ ಬೇಜಾರಾಗ್ತಿದೆ. ಅದರಲ್ಲೂ ಬೇರೆ ಇನ್ನೊಂದು ಅಟ್ಲೀಸ್ಟು 2 ಆರ್ಡ್ರನ್ನಾದರೂ ತೊಗೊಂಡೋಗಿದ್ದಿದ್ರೆ ಆ ಸೈಡು ಒಂದು ಇದಾದರೂ ಇರ್ತಿತ್ತು. ಬಟ್ ಆದರೆ ಆ ಸೈಡ್ಗೆ ಒಂದು ಬರ್ತಾಯಿಲ್ಲ, ಅದು ಯಾಕಂತಲೇ ಗೊತ್ತಿಲ್ಲ. ಅದರಲ್ಲೂ ಬೇರೆ ಪೋರ್ಟ್ರದ್ದು ಡ್ಯೂಟಿ ಬಂದು ಆಫ್ ಮಾಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಒಂದು 1 ಅವರು. ಏನಕ್ಕಂತಂದರೆ ಒಂದು ಆರ್ಡ್ರ್ ಬಂದಿತ್ತು, ಆರ್ಡ್ರನ್ನ ಕ್ಯಾನ್ಸಲ್ ಮಾಡೋಣ ಅಂತಂದರೆ ಕಸ್ಟಮರ್ದು ಮೊಬೈಲಲ್ಲಿ ಕರೆನ್ಸಿ ಇಲ್ಲ, ಅವರು ಕ್ಯಾನ್ಸಲ್ ಮಾಡ್ತಾಯಿಲ್ಲ, ಈ ಕಡೆ ಕಸ್ಟಮರ್ ಕೇರ್ ಅವರು ಸರಿಯಾಗಿ ಕ್ಯಾನ್ಸಲೇ ಮಾಡ್ತಾಯಿಲ್ಲ. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿ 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 ನಾನೇ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟೆ ಬೇಜಾರಾಗಿ. ಸೊ ಅದ್ರದ್ದೊಂದು 1 ಅವರ್ ಡ್ಯೂಟಿ ಆಫ್ ಆಯಿತು. ಈಗ ಪೋರ್ಟ್ರಲ್ಲಾದರೂ ಎತ್ಕೊಳ್ಳೋಣ ಅಂತಂದರೆ ಪೋರ್ಟರಲ್ಲಿ ಎತ್ಕೊಳ್ಳೋಕ್ಕಾಗಲ್ಲ ಈಗ, ಯಾಕಂದರೆ ಪೋರ್ಟ್ರಲ್ಲಿ ಇನ್ನೂ 1 ಅವರು ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ ಪೋರ್ಟ್ರಲ್ಲಿ ಆರ್ಡ್ರ್ ಎತ್ಕೊಬೇಕು ಅಂದರೆ. ಸೀರಿಯಸ್ಲಿ ಬೇಜಾರಾಗ್ತಾಯಿದೆ ಗುರು, ಇದು ಈ ಥರ ಆಗ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಥೂ ಹೋಗಪ್ಪ.
ಏನು ಮಾಡೋಕ್ಕಾಗಲ್ಲ. ಬಟ್ ಆದರೆ ಒಂದೇ ಒಂದು ಆರ್ಡ್ರ್ ತೊಗೊಂಡು ಹೋಗ್ತಾಯಿದ್ದೀನಿ ಈಗ. ಹಂಗೆ ಅಂದ್ಬಿಟ್ಟು ಇರೋದಕ್ಕೂ ಆಗಲ್ಲ. ಆ್ಯಂಡು ನಾನು ಮಾಡ್ಕೊಂಡಿದ್ದ ಮಿಸ್ಟೇಕ್ ಏನಂತಂದರೆ, ಮೇ ಬಿ ನೋಡಿ, ಕ್ಯಾಲ್ಕುಲೇಷನ್ನು ಮಿಸ್ ಆಗೋದು ಹೆಂಗೆ ಅಂತಂತ ಈಗ ಹೇಳ್ತೀನಿ. ಈಗ ಈ ಆರ್ಡ್ರು ಆ ಕಡೆಗೆ ಇನ್ನೊಂದು ಆರ್ಡ್ರ್ ಸಿಕ್ಕಿದ್ದಿದ್ರೆ ಮೇ ಬಿ ನನಗೆ ಸಖತ್ ವರ್ಕೌಟ್ ಆಗಿಬಿಟ್ಟಿರೋದು, ಓಕೆನಾ. ಈಗ ಆ ಕಡೆ ಆರ್ಡ್ರ್ ಸಿಗದೇ ಇರೋದ್ರಿಂದ ಈಗ ಅಷ್ಟು ವರ್ಕೌಟ್ ಆಗಲ್ಲ. ಮತ್ತು ಇನ್ನೊಂದೇನಂತಂದರೆ ಮಿಸ್ಕ್ಯಾಲ್ಕುಲೇಷನ್ ಮಾಡ್ಕೊಂಬಿಟ್ಟೆ ನಾನು. ಮೇ ಬಿ ನಾನು ಯಲಹಂಕ ಕಡೆ ತಗೊಂದಿರಾ, ಇಲ್ಲಿ ರಾಮಯ್ಯ ಹಾಸ್ಪಿಟಲ್ ಸೈಡು ಇಲ್ಲೆಲ್ಲಾದ್ರೂ ತೊಗೊಂಡಿದ್ರೆ ಮೇ ಬಿ ಚೆನ್ನಾಗಿರೋದು. ಯಾಕಂದರೆ ಒಂದು 3 ಆರ್ಡ್ರ್ ತೊಗೊಂಡೋಗಿದ್ದಿದ್ರು, 150 150 ಅಂದ್ರೂ 300 300 ಒಂದು 400 ಹತ್ತತ್ರ ಆಗ್ಬಿಟ್ಟಿರೋದು. ಇನ್ನೊಂದು 200 ರುಪೀಸ್ ಜಾಸ್ತಿನೇ ಆಗಿರೋದು ಮೇ ಬಿ. ಸೊ ಈಗೇನಾಗೋಯ್ತು ಅಂತಂದರೆ ಹಿಂಗೂ ಇಲ್ಲ ಹಂಗೂ ಇಲ್ಲ ಅನ್ನೋ ಥರ ಪರಿಸ್ಥಿತಿ ಆಗೋಗ್ತಾ ಇದೆ. ಬಟ್ ಬೇಜಾರಾಗ್ತಿದೆ, ಯಾಕಂತಂದರೆ ಬೆಳಗ್ಗೆಯಿಂದ ಮಾಡಿರೋದು ಗುರು, ಕಷ್ಟಪಟ್ಟು ಇವತ್ತು ಏನೋ ಒಂದು ಇದು ಮಾಡಬೇಕು ಅಂತ. ಬಟ್ ನೀರು ಪಾಲೇನೇನೋ ಗೊತ್ತಿಲ್ಲ. ಬಟ್ ಓಕೆ ಆಗೈತೆ, ಅರ್ನಿಂಗ್ಸ್ ಏನೋ ಚೆನ್ನಾಗಿ ಆಗೈತೆ ಇವತ್ತು. ಬಟ್ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಆಗ್ಬೋದಿತ್ತು. ನೋಡೋಣ, ಎಂಡುನವರೆಗೂ ನೋಡಿ ಗೊತ್ತಾಗುತ್ತೆ. ಬಂದೋದ್ರೆ ಯಾವ ರೇಂಜಿಗೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತಂದರೆ, ಸೊ ಈ ಟ್ರಾಫಿಕ್ ಜಾಮಲ್ಲಿ ಹೋಗೋಷ್ಟಕ್ಕೆ ಜೀವನ ಪಾವನ ಆಗ್ಬಿಡುತ್ತೆ. ಸೊ ನೋಡಿ ಇಲ್ಲಿ ಎಷ್ಟು full red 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 ಇದೆ ಅಂತಂದರೆ, ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ಸೊ ಆಲ್ಮೋಸ್ಟ್ ನಾನೀಗ ಹೆಬ್ಬಾಲವರೆಗೂ ಟ್ರಾಫಿಕ್ ಜಾಮ್, ಹೆಬ್ಬಾಲ ಆದಮೇಲೆ ಟ್ರಾಫಿಕ್ ಅಷ್ಟು ಕಷ್ಟನೇ. ಬಟ್ ಹೆಬ್ಬಾಲವರೆಗೂ ಇವಾಗ ನನಗೆ ಅರ್ಧ ಊರು ಬಾಗ್ಲಾಗ್ಬಿಡುತ್ತೆ. ಸೊ ಹೆಬ್ಬಾಲವರೆಗೂ ಗಾಡಿನೇ ಮೂವಿಂಗ್ ಇಲ್ಲ, ಸ್ವಲ್ಪ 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 ಸ್ವಲ್ಪನೇ ಇರ್ತದೆ, ಜಾಸ್ತಿ ಮೂವಿಂಗ್ ಇರೋಲ್ಲ. ಸೊ ಕೈ ನೋವು ಬಂದ್ಬಿಡ್ತದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇವತ್ತು ಅದು ಬೇರೆ ಶನಿವಾರ, ಸೊ ಇದ್ದಿದ್ದು ಜಾಸ್ತಿ ಟ್ರಾಫಿಕ್ಕು. ಅದೇನೋ ಅಂತಾರಲ್ಲ, ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನನಗೆ ಇರ್ಲಾರ್ದೆ ಇರುವೆ ಬಿಡ್ಕೊಂಡ ಹೋಗಿ ಬಂದು ಮುಗಿಂಗ್ ಇಟ್ಕೊಂಡ ಅಂದಂಗಾಗಿದೆ ಕತೆ. ಯಾಕಂತಂದರೆ ನಾನು ಯಾಕೆ ಆ ಕಡೆ ಆರ್ಡ್ರ್ ತಗೊಂಡೋ, ಮತ್ತು ಆ ಕಡೆಗೆ ಇನ್ನೊಂದು ಆರ್ಡ್ರ್ ಯಾವುದೂ ಬರದೇ ಇರೋದು, ಇಷ್ಟೊತ್ತು ವೆಯ್ಟ್ ಮಾಡಿ ಹತ್ತತ್ರ ಅರ್ಧ ಅವರ್ ಮುಕ್ಕಾಲು ಅವರ್ ವೆಯ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಯಾವುದೂ ಆರ್ಡ್ರ್ ಬರ್ತಾಯಿಲ್ಲ ಆ ಕಡೆಗೆ. ಗೋವಿಂದ ಕತೆ ಅಂತೂ ಇವತ್ತು ಸಿಕ್ಕಾಪಟ್ಟೆ. ಸೊ ಏನು ಮಾಡಲಿ ಅಂತಲೇ ಅರ್ಥನೇ ಆಗ್ತಾಯಿಲ್ಲ. ಇಷ್ಟು ಇದ್ದು ಇಷ್ಟೊತ್ತಿದ್ದೂ ಒಂದು ಆರ್ಡ್ರ್ ಬಂದಿಲ್ಲ ಆ ಸೈಡು, ಅಂದರೆ ಸಾತ್ನೂರು ಸೈಡು. ಏನು ಮಾಡೋಣ ಹೇಳಿ.
ಫುಲ್ ಅಮೌಂಟ್ ತೊಗೊಳಕ್ ಸಿಗಲ್ಲ.
ಸರ್ OTP
0976.
ಒಂದು ನಿಮಿಷ.
ಒಂದು ವೆಬ್ಸೈಟ್ ಬೇಕಾದ್ರೆ ಅಲ್ಲಿ ಇದು ಮಾಡ್ಕೊಂಡು.
09
76.
ಮಾಡ್ಕೊಂಡು ಇಟ್ಕೊಂಡ್ರೆ ಊರಿಗೆ ಅಟ್ಯಾಚ್ ಐತೆ, ಆ ಕಡೆ ಬಾಡಿಗೆನೂ ಬರುತ್ತೆ ನೆಕ್ಸ್ಟು.
329.
6 ಗಂಟೆಗೆ ಎತ್ಕೊಂಡು 8:30ಗೆ ಬಂದಿದ್ದೀನಿ.
ಅಣ್ಣ ಟ್ರಾಫಿಕ್ ಹೆಂಗಿತ್ತು ಅಂದರೆ ಇವತ್ತು ಶನಿವಾರ, ನಾನು ಏನಕ್ಕಾದರೂ ನೀವು ಆರ್ಡರ್ ಎತ್ಕೊಂಡ್ಬಿಟ್ಟೆ ಅಂದ್ಕೊಂಡೆ. ತೋರಿಸ್ತೀನಿ ರೀ ಒಂದು ನಿಮಿಷ.
ಹ್ಞೂ ಆಯ್ತು, ಊಟ ಮಾಡು.
ಇಲ್ಲಿ ನೋಡಿ, ಇಲ್ಲಿಂದ ಪಿಕಪ್ಪಿಂದನೂ
ನಂದು ಇಷ್ಟು ಆರ್ಡ್ರು, ಒಂದು ಆರ್ಡ್ರ್ 2.5 ಅವರ್ ಮಾಡಿಬಿಟ್ರೆ ನಾನು ಹೇಳ್ತೇನೆ, ನಾನು ಬೆಂಗಳೂರು ಓಡಾಡೋನೆ, ಟೂ ವೀಲರಲ್ಲಿ ನಾನು ಓಡಾಡ್ತೀನಿ ಗೊತ್ತಾ?
ನನಗೆ. ಹ್ಞೂ ಹ್ಞೂ
ಸುಮ್ಮನೆ ಬೇಡ ಹೋಗಿ ಆಟೋದಲ್ಲಿ.
ಅಣ್ಣ ಮಾತಾಡೋದಲ್ಲ, ಒಂದು ನಿಮಿಷ ಕೇಳಿ
6 ಗಂಟೆಗೆ ಎತ್ಕೊಂಡು 2.5 ಅವರ್ ಬರ್ಬೇಕೇನ್ರಿ ಇಷ್ಟೆಲ್ಲ?
ಅಣ್ಣ. ಒಂದು ಕೆಲಸ ಮಾಡಿ, ನಂಗೆ ದುಡ್ಡೇ ಕೊಡಬೇಡ, ನನ್ನ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಇವತ್ತು ಶನಿವಾರ ಇವತ್ತು, ಸರಿನಾ? ಎಲ್ಲ ಹಬ್ಬಕ್ಕೆ ಊರಿಗೆ ಹೋಯ್ತವ್ರಲ್ಲ, ಫುಲ್ಲು ಜಾಮು ಅಣ್ಣ.
ಬೆಳಗ್ಗೆ ಹಾಸನ್ಗೆ ಹೋಗಿ ಬಂದಿರೋನು ಬೆಳಗ್ಗೆ.
ಹಾಸನ್ಗೆ ನೀನು ಹಾಸನ್ಗೆ ಹೋಗಿ ಬರೋದು ಬೇರೆ, ಇಲ್ಲಿ ಚಿಕ್ಕಪೇಟೆಯಿಂದ ಬರೋದು ಬೇರೆ, ಆಯಿತಾ? ನಾನೇ ದುಡ್ಡು ಕೊಡ್ತೀನಿ, ಬನ್ನಿ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
ಯಾರು ಬೇಕಾದ್ರೂ ದುಡ್ಡು ಕೊಡ್ತಾರೆ.
ಮತ್ತೆ
ರೈಡ್ ಮಾಡ್ಕೊಂಡು ನಮ್ಗೆ ಅದೇ.
ಬನ್ನಿ, ಗೊತ್ತಾಗುತ್ತೆ. ಎಲ್ಲ ಮಾತಾಡ್ತಾ ಹತ್ತತ್ರ ಚಿಕ್ಕಪೇಟೆಯಿಂದ 3 ಕಿಲೋ 32 ಕಿಲೋಮೀಟ್ರ್ ಅಂದರೆ ನೀವೇ ಯೋಚನೆ ಮಾಡಿ. ಅದರಲ್ಲೂ ಬೇರೆ ಅಲ್ಲೊಂದು ಹಾಫ್ ಆನ್ ಅವರು ಸುಮ್ಮನೆ ಮೂಡ್ ಆಫ್ ಸೆಟ್ ಮಾಡ್ತಾರಪ್ಪ. ಸ್ನೇಹಿತರೆ, ಸೊ ಫೈನಲಾಗಿ ಮನೆ ಕಡೆಗೆ ಬಂದೆ. ಒನ್ ವೀಕ್ ಚಾಲೆಂಜಲ್ಲಿ ಡೇ 4 ಇವತ್ತಿನ ಅರ್ನಿಂಗ್ಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಟೋಟಲಾಗಿ ಎಷ್ಟಾಯ್ತು ಇವತ್ತು ಅಂತ. ಆ್ಯಕ್ಚುಲಿ ಜಾಸ್ತಿ ಆಗಬೇಕಾಗಿತ್ತು ಇನ್ನೂ ಒಂದು 300 200, ಬಟ್ ಆದರೆ ಒಂಚೂರು ಕಮ್ಮಿನೇ ಆಯಿತು ಅಂತ ಹೇಳ್ಬೋದು. ಯಾಕಂತಂದರೆ ಅಂದರೆ ಈಗೇನು ನಾನು ಸೆಕೆಂಡ್ ಟ್ರಿಪ್ ಹೋದೆ, ಸೆಕೆಂಡ್ ಟ್ರಿಪ್ ನನಗೆ ಕೈ ಕೊಟ್ಬಿಡ್ತು, ಸರಿಯಾಗಿ ಕೈ ಕೊಡ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ಹೆಂಗೆ ಆಗುತ್ತೆ. ಒಂದೊಂದು ದಿನ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತು ಚೆನ್ನಾಗಿ ಆರ್ಡ್ರಲ್ಲಿ ಸಿಕ್ಕಿರಲ್ಲ, ಸಂಜೆ ಹೊತ್ತು ಸಖತ್ತಾಗಿ ಸಿಕ್ಕಿರ್ತದೆ. ಸೊ ಈಗ ನಿಮಗೆ ಲೈವಲ್ಲಿ ತೋರಿಸ್ತೀನಿ. ಸೊ ಇವತ್ತು ಟೋಟಲ್ 4 ಅಪ್ಲಿಕೇಶನಲ್ಲಿ ವರ್ಕ್ ಮಾಡಿರೋದು, 3 ಅಲ್ಲ. ಸೊ ಎಲ್ಲನೂ ಆನ್ ಮಾಡಿ ಇಟ್ಕೊತೀನಿ ಒಂದೇ ಸರಿ, ಹೆಂಗೆ ಇರಿ. 300. ಸೊ ಫಸ್ಟು ರ್ಯಾಪಿಡೋ ನಂದು 2 ID ಇದೆ. ಸೊ ಫಸ್ಟ್ನೇ ಐಡಿಯಲ್ಲಿ 300 300 ಪ್ಲಸ್ ಇನ್ನೊಂದು ID Rapido ಅಲ್ಲಿ ಬಂದು ಒಂದು ಡ್ಯೂಟಿ ಕಂಪ್ಲೀಟೇ ಮಾಡಿಲ್ಲ, ಹಂಗೆ ಬಂದುಬಿಟ್ಟಿದ್ದೀನಿ. ಸೊ ಓಕೆ, ಇದರಲ್ಲಿ ಎಷ್ಟು? 585, 585 ಪ್ಲಸ್ duty off ಮಾಡ್ತೀನಿ ಇರಿ ಫಸ್ಟ್, ನನ್ನ ಹೋಗೋದಕ್ಕೆ ಚಾರ್ಜೇ ಇಲ್ಲ. ಸೊ 585. ಅದಾದಮೇಲೆ ಪೋರ್ಟರಲ್ಲಿ ಒಂದು 404 ಒಂದೇ ಡ್ಯೂಟಿನೇ ಇವತ್ತು ಪೋರ್ಟರಲ್ಲಿ ಮಾಡಿರೋದು. ಯಾಕಂತಂದರೆ ಸಂಜೆ ಇದಕ್ಕೆ ಬರುವಾಗ ಡ್ಯೂಟಿ ಇದು ಬ್ಲಾಕ್ ಆಯಿತು. ಏನಕ್ಕಂದರೆ ಕಸ್ಟಮರು ಮಾಡಿದ ಕೆಲಸ ಬುಕ್ ಮಾಡಿದ್ದಾರೆ, ಕಾಲೇ ಇನ್ಕಮಿಂಗ್ ಕಾಲ್ ಇಲ್ಲ, ಅಲ್ಲಿ ನೋಡಿದ್ರೆ ಕ್ಯಾನ್ಸಲ್ ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಲಾಸ್ಟ್ ನಾನೇ ಕ್ಯಾನ್ಸಲ್ ಮಾಡ್ಕೋಬೇಕಾಗಿತ್ತು. ಅದಾದಮೇಲೆ ಇವತ್ತು ಡೆಲಿವರಿ ಅಪ್ಲಿಕೇಶನಲ್ಲಿ ಅರ್ನ್ ಮಾಡಿದ್ದೀನಿ. ಡೆಲಿವರಿ ಅಪ್ಲಿಕೇಶನ್ ಅಂತ ಒಂದಿದೆ, delivery.com ಅಂತಲೇ ಏನೋ ಇದೆ. ಸೊ ಈ ಅಪ್ಲಿಕೇಶನಲ್ಲಿ ಇವತ್ತು ನನಗೆ ಕೈ ಹಿಡ್ದಿದ್ದಂದರೆ ಈ ಅಪ್ಲಿಕೇಶನೇ. 514 ಪ್ಲಸ್ 514 ಟೋಟಲಾಗಿ 1803 ರೂಪಾಯಿ ಆಗೈತೆ. ಓಕೆನಾ? ಸೊ ಇವತ್ತು ಪೋರ್ಟ್ರ್ ಕೈ ಕೊಡ್ತು, ಡೆಲಿವರಿ ಕೈ ಹಿಡೀತು ಅಂತ ಹೇಳ್ಬೋದು. ಅಷ್ಟೇ ಹೇಳಬೇಕು ಅಂದರೆ ಇವತ್ತು ನನ್ನ ಪ್ರಕಾರ ಸೆಕೆಂಡ್ ರೌಂಡಲ್ಲಿ ನಾನು ಯಾವಾಗ ಚಿಕ್ಕಪೇಟೆಯಿಂದ ಸೆಕೆಂಡ್ ರೌಂಡಲ್ಲಿ ಬಂದೆ ಅಲ್ವಾ ಈ ಕಡೆಗೆ ಯಲಹಂಕ ಕಡೆಗೆ, ಇನ್ನೊಂದು ಆರ್ಡ್ರು ಅಥವಾ ಇನ್ನೆರಡು ಆರ್ಡ್ರನ್ನ ಹಾಕೋ ಬಂದಿದ್ದಿದ್ರೆ ಮೇ ಬಿ ಇವತ್ತು 2.5 ಫಿಕ್ಸು, 2 2 200 2 300 ಫಿಕ್ಸ್ ಆಗ್ತಿತ್ತು. ಬಟ್ ಬೇಜಾರಾಗೋಯ್ತು ಇವತ್ತು. ನಾನು ಹಂಗೆ ಅಂದ್ಕೊಂಡಿದ್ದೆ, ಇವತ್ತು 2000 ಫಿಕ್ಸ್ ಅಂದ್ಕೊಂಡಿದ್ದೆ. ಅಂದರೆ ಬೆಳಗ್ಗೆ ಅಷ್ಟು ಸಖತ್ತಾಗಿತ್ತು, ಯಾಕಂದರೆ ಒಂದೇ ಟ್ರಿಪ್ಪಲ್ಲಿ 1000 ರೂಪಾಯಿ ಮೇಲೆ ಮಾಡಿದ್ನಲ್ಲ, 1000 ಮೇಲೆ ಮಾಡಿದ್ದೆ. ಸೊ ಇವತ್ತು 2000 ಫಿಕ್ಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಸಂಜೆ ಒಂದೇ ಟ್ರಿಪ್ಗೆ ಎಂಡ್ ಮಾಡ್ಕೊಬೇಕಾಯ್ತು, ಎರಡನೇ ಟ್ರಿಪ್ಪು. ಆಮೇಲೆ ಇನ್ನೊಂದು ಟ್ರಾಫಿಕ್ ಜಾಸ್ತಿ ಇತ್ತು ಇವತ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಯಾಕಂದರೆ ಇವಾಗ ದೀಪಾವಳಿ ಅದು ಇದು ಹಬ್ಬ ಇರೋದ್ರಿಂದ ಎಲ್ಲ ಬೆಂಗಳೂರು ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಆ್ಯಂಡ್ ನಮ್ಮ ಚಾನಲ್ನ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ನಿಮ್ಮ ಒಂದು ಅಲ್ಲಿ ಸಪೋರ್ಟ್ ನನಗೆ ಸಪೋರ್ಟ್ ಮಾಡಿದ್ರೆ ನಮಗೂ ಒಂದು ವಿಡಿಯೋ ಮಾಡೋಕ್ಕೆ ಎಂಕರೇಜ್ ಆಗುತ್ತೆ. ಸೊ ಬಾಯ್ ಫ್ರೆಂಡ್ಸ್, ಹುಷಾರಾಗಿ ಡ್ಯೂಟಿ ಮಾಡಿ.